Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಾನು ಅನ್ಕೊತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ನಾವು ಹಾಸನ್ಗೆ ಹೋಗ್ತಾ ಇದ್ದೀವಿ. ಆಂಟಿ ಮನೇಲಿ ಸಣ್ಣ ಪೂಜೆ ಇಟ್ಕೊಂಡಿದ್ರು. ಸೊ ಥರ್ಸ್ಡೇ ಹೊರಟ್ವಿ, ಫ್ರೈಡೇ ಪೂಜೆ ಇದ್ದಿದ್ದು. ಸೊ ವೀಕ್ ಡೇಸ್ ಆಗಿರೋದ್ರಿಂದ ನನ್ನ ಹಸ್ಬೆಂಡ್ ಬರೋಕ್ಕಾಗಲಿಲ್ಲ. ಮಕ್ಕಳಿಗೆ ಒನ್ ಡೇ ರಜಾ ಹಾಕಿಸ್ದೆ ಫ್ರೈಡೇ. ನಾನು ಡ್ಯಾಡಿ ಅಷ್ಟೇ ಹೋಗ್ತಾ ಇರೋದು. ಮಮ್ಮಿ ಟೂರ್ ಹೋಗಿದ್ರು. ಅಕ್ಕನೂ ಬಂದಿತ್ತಿಲ್ಲ, ಮಗನಿಗೆ ಸ್ಕೂಲ್ ಇದೆ. ಯಾಕೆಂದರೆ ಜ್ವರ ಎಲ್ಲರಿಗೂ ಬಂದಿದ್ದರಿಂದ ಅವನು ಒಂದು 2-3 ಡೇಸ್ ಕಂಟಿನ್ಯೂಸ್ ಆಗಿ ರಜೆ ಹಾಕಿದ್ದ. ಮತ್ತೆ ರಜೆ ಹಾಕೋದು ಬೇಡ ಅಂತ ಅವಳು ಬರಲಿಲ್ಲ. ಸೊ ರಾತ್ರಿ ಆಗಿತ್ತು. ನಾವು ಆಂಟಿ ಮನೆಗೆ ಹೋದಾಗ ಆಂಟಿ ಬಿಸಿ ಉಪ್ಪಿಟ್ಟು ಮಾಡಿದ್ರು, ತುಂಬಾ ಚೆನ್ನಾಗಿತ್ತು. ಸೊ ತಿನ್ಕೊಂಡು ಮಾತಾಡ್ತಾ ಇದ್ವಿ. ಸೊ ಅದೆಲ್ಲ ಆದಮೇಲೆ ಸೊ ಪೂಜೆಗೆ ಅಂತ ಎಲ್ಲರಿಗೂ ಕೊಡೋಕ್ಕೆ ಸ್ವೀಟ್ಸ್ನೆಲ್ಲ ತೊಗೊಂಡು ಬಂದಿದ್ದ. ಸೊ ನಾನು ಮತ್ತು ನಮ್ಮ ಆಂಟಿ ಮಗಳು ಎಲ್ಲ ಹಾಕ್ತಾಯಿದ್ವಿ. ಮಕ್ಕಳು ಅಲ್ಲೇ ಆಟ ಆಡ್ತಾಯಿದ್ರು. ಇವ್ರು ಮೂರು ಜನ ಸೇರಿಕೊಂಡ್ರೆ ಸಖತ್ತಾಗಿ ಆಟ ಆಡ್ತಾರೆ. ಅಷ್ಟು ಇಷ್ಟ ಮೂರು ಜನಕ್ಕೂ, ಒಬ್ರಿಗೆ ಒಬ್ಬರು.
150 ಈಗ ನಮ್ಗಿರಕ್ಕೆ ಅಲ್ಲಿ ಕೆಲವರು ಹೋಗಿದ್ವಲ್ಲ, ಕುತ್ಕೊಂಡು ಅಂಗಡಿಲೆಲ್ಲ 1150 ಐತೆ.
ಒಂದ ಪ್ರಿಯ ಬಾಳೆಹಣ್ಣು, ವಿಳೆದೆಲೆ ಬಾಳೆಹಣ್ಣು ಹಾಕಿರೋ ಆ ಕಡೆಗೆ.
ನಾನು ಸ್ವಲ್ಪ ಕಡಿಮೆ ಬೇರೆ ಬೇರೆ ಅಂಗಡಿಯಲ್ಲಿ ನೋಡ್ಬಿಟ್ಟು ಕೊಡೋಣ ಅಂದ್ರೆ 150 ರೂಪಾಯಿ ಪ್ಯಾಕೆಟ್ ಕಿತ್ತಾಕಿಡೋದು.
ಸೊ ಸ್ವೀಟ್ಸ್ನೆಲ್ಲ ಪ್ಯಾಕ್ ಮಾಡಿ ಮನೆಯೆಲ್ಲ ಕ್ಲೀನ್ ಮಾಡೋಷ್ಟಿಗೆ ಅರೌಂಡ್ 12, 12:30 ಆಗೋಯ್ತು ರಾತ್ರಿ. ಸೊ ನೆಕ್ಸ್ಟ್ ಡೇ ಮಾರ್ನಿಂಗ್ ಐನಾರ್ ಬಂದು ಪೂಜೆಗೆಲ್ಲ ರೆಡಿ ಮಾಡಿಕೊಂಡ್ರು. ನಮ್ಮ ಆಂಟಿ ಮಗ ಹೋಲ್ಸೇಲಾಗಿ ಅಕ್ಕಿ ಬಿಸ್ನೆಸ್ನ ಸ್ಟಾರ್ಟ್ ಮಾಡಿದ್ದಾನೆ. ಅಜ್ಜಿ ಮನೆಯಲ್ಲೇ ಸ್ಟಾರ್ಟ್ ಮಾಡ್ದ. ಸೊ ಅಜ್ಜಿ ಮನೆಯಲ್ಲೇ ಪೂಜೆ ಎಲ್ಲ ಅರೇಂಜ್ ಮಾಡಿದರು. ಸೊ ಹಿರಿಯರ ಆಶೀರ್ವಾದ ಖಂಡಿತ ಬೇಕು, ನಮ್ಮ ತಾತ, ಅಜ್ಜಿ, ಮಾಮ ಎಲ್ಲಾರ್ದು. ಸೊ ಇವಾಗ ಆಂಟಿ ಅಂಕಲು ಪೂಜೆನ ಮಾಡ್ತಾ ಇದ್ದಾರೆ.
ಓಂ ಶಿವ ಶಿವ ಶಂಭೋ ರಾಧ್ಯಾಶ ಪ್ರವರ್ತಮಾನಾದಿ ಅಷ್ಟೈಶ್ವರ್ಯ ಪ್ರಾಪ್ತಿ ಸಿದ್ಧೇರ್ಥಂ ಮಾತಾರ್ಥ ಸಮಸ್ತ ವಿಘ್ನ ನಿವಾರಕ ಮಹಾದೇವತಾ ಶ್ರೀ
ವಾಹನಾದಿ ಅಷ್ಟೈಶ್ವರ್ಯ ಪ್ರಾಪ್ತಿ ಸಿದ್ಧೇರ್ಥಂ ಮಹಾದೇವತಂ ಸಮಸ್ತ ವಿಘ್ನ ನಿವಾರಕ ಮಹಾದೇವತಾ ಶ್ರೀ ಮಳೆ ಮಲ್ಲಿಕ.
ಸೊ ಅವನ ವ್ಯಾಪಾರನೂ ತುಂಬಾ ಚೆನ್ನಾಗಾಗಲಿ ಅಂತ ನಾನು ಸತ ದೇವರಲ್ಲಿ ಕೇಳ್ಕೊತೀನಿ.
ಜೋರಾಗಿ.
ತಗೊಳ್ಳಿ ಅಕ್ಷತೆ. ಬೋಜಿ ಮಾಡಿ ನೀವು.
ದೊಡ್ಡಪ್ಪ ಬರ್ರಿ, ಮಾಡಿ ಬನ್ನಿ.
ಮಾಡಿ ಶ್ರುತಿ.
ಹಾಂ, ಮಾಡ್ತೀನಿ.
ನಮ್ಗೆ ಬರೀ ಊದ್ಗಡ್ಡಿ ಕೊಟ್ಬಿಡು ಏನಾರೆ.
ಹಾಂ, ಆಯ್ತು, ಅಲ್ಲೇ ಇದ್ದೇವೆ.
ಕೊಡಮ್ಮ.
ಇರೋ ದೀಪ ಒಂಚೂರು ಬರ್ಲಿ, ಇರೋ ಅವರು.
ದೊಡ್ಡಪ್ಪ, ಅಮ್ಮ, ದೊಡ್ಡಪ್ಪ ಒಂಚೂರು ಅಕ್ಷತೆ ಕೊಡು ಬಟ್ಲು.
ಇಲ್ಲೇ ಇದೆ, ಇಲ್ಲೇ ಇದೆ.
ಹ್ಞೂ.
ಕೊಡಮ್ಮ, ಕೊಡಮ್ಮ, ಅಕ್ಷತೆ ಕೊಡಮ್ಮ.
ಅಲ್ಲಿದೆ ತಾಳೆ ದೊಡ್ಡಪ್ಪ.
ಆಯ್ತಾ?
ನಾನೊಂಚೂರು ಮಾಡ್ತೀನಿ.
ಮಾಡು.
ಈ ಕಡೆ ಬಾ.
ದೀಪ.
ಮಾಡ್ದ ನಮ್ಮ ಡ್ಯಾಡಿದು.
ಹ್ಞೂ.
ಹಾಂ, ಓಕೆ ಓಕೆ, ಈ ಕಡೆ ಇಲ್ಲೇ ಇಲ್ಲೇ.
ಶ್ರುತಿ ಆಂಟಿ, ಶ್ರುತಿ.
ಹೊಸ ಅಂಗಡಿ ಮಾಡಿರಿ.
ಹಂಗ್ ನಗ್ಬೇಡ, ಮಾಮೂಲಿ ಇರೋ, ನಾನು ಮಾಮೂಲಿ ಇರೋ.
ಹೊಸ ಬಿಲ್ಡಿಂಗ್ ಮಾಡಿರಿ.
ಕಾಯಿ ತಗೊಳ್ಳಿ ಕಣದ್ಯಾ, ಕಾಯಿ ತಗೊಳ್ಳಿ.
ಹ್ಞೂ. ಓಕೆ. ಸೊ ಪೂಜೆ ಎಲ್ಲ ಮುಗಿದ್ಮೇಲೆ ಮಕ್ಕಳದು ಆಟ ಜೋರಾಗೋಯ್ತು. ಒಬ್ರದ್ದು ಹೇಳಿದ ಮಾತು ಕೇಳ್ತಾ ಇತ್ತಿಲ್ಲ, ಬರೀ ಆಟ ಆಡೋದೇ ಆಗೋಯ್ತು ಅವರು. ಸೊ ತಿಂಡಿಗೆ ಇಡ್ಲಿ, ಚಟ್ನಿ ಎಲ್ಲ ಮಾಡಿಸಿದ್ರು. ತುಂಬಾ ಚೆನ್ನಾಗಿತ್ತು ಶಾವಿಗೆ ಉಪ್ಪಿಟ್ಟೆಲ್ಲನೂ.
Crazy life we live. We all need someone to
so ಫಂಕ್ಷನ್ಸಲ್ಲೇ cousins, relatives ಎಲ್ಲರೂ ಮೀಟ್ ಆಗ್ತೀವಿ. ಅದೊಂಥರ ಖುಷಿ, ಸಂಭ್ರಮ ಇರುತ್ತೆ. ಸೊ ಎಲ್ಲರೂ ತುಂಬ ದಿವಸ ಆದಮೇಲೆ ಮಾತಾಡಿಕೊಂಡು, ಜೋಕ್ಸ್ ಎಲ್ಲ ಮಾಡಿಕೊಂಡು ಇರ್ತೀವಿ. ಸೊ ಇವರು ನಮ್ಮಿಬ್ಬರು ಆಂಟಿದಿರು ಮತ್ತು ಆಂಟಿ ಮಗ, ಮತ್ತು ಇವರು ನಮ್ಮ ರಿಲೇಟಿವ್ವು ಅಣ್ಣ. ಸೊ ನಮ್ಮ ಪ್ರಿಯಾ ಇವಳು. ಸೊ ಎಲ್ಲರೂ ಒಂದು ಗ್ರೂಪ್ ಫೋಟೋ ತೆಗೆಸ್ಕೊಂಡ್ವಿ. ಅದರಲ್ಲಿ ಕೆಲವರು ಮಿಸ್ ಆಗಿದ್ರು, ನಮ್ಮ ಅಂಕಲು, ಡ್ಯಾಡಿ ಎಲ್ಲರೂ.
To light the way.
So ನಮ್ಮ ಆಂಟಿ ಮಗ ಪಟಾಕಿ ಎಲ್ಲ ತೊಗೊಂಡು ಬಂದಿದ್ದ, ಹಚ್ಚಿದ್ದ ಕೂಡ. ಸೊ ಆಮೇಲೆ MLA ಕೂಡ ಬಂದರು, ಹಾಸನ್ MLA Swaroop Prakash ಅವರು.
ರಾಕೇಶ್ ಬಾರಪ್ಪ.
ಇವ್ಯಾಕೆ ಅಲ್ಲಿಂದ ಕೆಮ್ತಾವಲ್ಲ?
ಏನೋ ಅಲ್ಲಿಲ್ಲ.
ಸರ್, ಒಂದು ಫೋಟೋ.
ಆಯ್ತಮ್ಮ ಮಳಕೆ.
ಬನ್ನಿ.
ಪಂಚಿ.
ಅಲ್ಲೇ ಬರ್ರಿ, ಬನ್ನಿ.
ಚಿಂಟು ಕರಿ ಚಿಂಟು.
ಬನ್ನಿ ಅಣ್ಣ, ಯಾರಾದ್ರೂ ಫಂಕ್ಷನ್ ಬನ್ನಿ ಹುಡುಗರಿಗೆ.
ಬಾರ ಚಿಂಟು.
ಆವಾಗ ನೆಕ್ಸ್ಟ್ ಹೋಟ್ಲ್ ನಿಮ್ಗೇನೆ. ನೀವು ಬೇಡದಿದ್ರು ಕೊಡ್ತಾರ.
ಶರಣ್.
ಹೌದಾ? ಅಯ್ಯೋ, ನಿಮ್ ಫಾದರ್ ಪ್ರಕಾಶ್ ಅಣ್ಣ ಅವರು ಅವರೆಲ್ಲ, ಅಯ್ಯೋ, ನಾ ತಂಗಿ ಮದುವೆಗೆಲ್ಲ ಬಂದಿದ್ರು. ಶಶಿಕಲಾ ಬಂದಿರ್ಲಿಲ್ಲ, ಫಾದರ್ ಎಲ್ಲ ಬರ್ತಿ ದೋಸ್ತಿ ಇದ್ರಾಗ.
ಶರಣ್ ಬಾರಪ್ಪ, ಬಂದ. ಹಾ, ಬಂದ. ಬಾರ ಬಾ.
ಬಾರ ಚಿಂಟು.
ನಮ್ಮ ನಾದಿನಿ. ಬಾ ಚಿನ್ನ, ಇಲ್ಲಿ. ಇಲ್ಲಿ ಬಾ. ಇಲ್ಲಿ ಬಾ.
ಏ ಬಾರ್.
ಇಲ್ಲಿ ಬಾ. ಅರಸೀಕೆರೆ ಮಂಡಿ ಬಸ್ ಸ್ಟ್ಯಾಂಡ್. ಹಾ.
ಆಯ್ತು.
ಸೊ ನಾನು, ಆಂಟಿ, ಆಂಟಿ ಮಗಳು, ಮಕ್ಕಳು ಎಲ್ಲರೂ ದೇವಸ್ಥಾನಕ್ಕೆ ಹೋದ್ವಿ. ಅಜ್ಜಿ ಮನೆ ಎದುರುಗಡೆನೆ ಹಾಸನಾಂಬ ಮತ್ತು ಸಿದ್ದೇಶ್ವರ ಸ್ವಾಮಿ ದೇವಸ್ಥಾನ ಇರೋದು. ಮಮ್ಮಿಯವ್ರದ್ದು ಮಂದೆಯವರು ಕೂಡ ಸಿದ್ದೇಶ್ವರ ಸ್ವಾಮಿನೇ. ಸೊ ನಮಸ್ಕಾರ ಮಾಡಿಕೊಂಡು ಬಂದ್ವಿ. ನಾವು ಪ್ರತಿ ಸತಿ ಹಾಸನ್ಗೆ ಹೋದಾಗ ದೇವಸ್ಥಾನಕ್ಕೆ ಹೋಗಿ ಕೈ ಮುಕ್ಕೊಂಡು ಬರ್ತೀವಿ. ಸೊ ದೇವ್ರಿಗೆ ನಮಸ್ಕಾರ ಮಾಡಿಕೊಂಡು ನಾವು ಸ್ವತಃ ಸ್ವಲ್ಪ ಹೊತ್ತು ದೇವಸ್ಥಾನದಲ್ಲಿ ಕೂತ್ಕೊಂಡಿದ್ವಿ. ಮಕ್ಕಳು ಜ್ಯೂಸ್ ಬೇಕು ಅಂತ ಅಳ್ತಾಯಿದ್ರು. ನಮ್ಮ ಆಂಟಿ ಮಗ ಜ್ಯೂಸನ್ನ ಕೊಡಿಸ್ದ. ನಮ್ಮ ಆಂಟಿ ಅದನ್ನೆಲ್ಲನೂ ಓಪನ್ ಮಾಡಿ ಕೊಡ್ತಾಯಿದ್ರು.
Friend to light the way when the world starts to unfold through all the ups and downs.
ಕಾಣಲ್ಲ ನೀನು. ಆಲ್ the best ಮಗ. ಬಾಯ್ ಬಾಯ್. ಪಂಚಿ ಬಾಯ್. ರಾಣಿ ಆಂಟಿ ಬಾಯ್ ಬಾಯ್.
ಸೊ ಮಧ್ಯಾಹ್ನ ಊಟಕ್ಕೆ ಬಿಸಿಬೇಳೆಬಾತು, ಮೊಸರನ್ನ ಎಲ್ಲ ಮಾಡಿಸಿದ್ದ. ಸೊ ಊಟ ಎಲ್ಲ ಮುಗಿಸ್ಕೊಂಡು ನಾವು ಸತ ಅರೌಂಡ್ 4 ಓ ಕ್ಲಾಕ್ ಹಾಗೆ ಹೊರಟ್ವಿ. ಮಕ್ಕಳಿಗಂತೂ ತುಂಬಾ ಬೇಜಾರು, ಯಾಕೆಂದರೆ ನಾತಿನ ಬಿಟ್ಟು ಬರೋಕ್ಕೆ, ಯಾಕೆಂದರೆ ಬೆಳಗಿಂದ ಆಟ ಆಡ್ತಾನೇ ಇದ್ದರು. ಸೊ ನಾನು ಕೂಡ ಸಮಾಧಾನ ಮಾಡಿ ನೆಕ್ಸ್ಟ್ ಇನ್ನೊಂದು ಸತಿ ಬರೋಣ ಯಾವಾಗಲಾರು ಅಂತ ಹೇಳಿ ಅವ್ರನ್ನ ಸಮಾಧಾನ ಪಡಿಸಿ ಮಲಗಿಸ್ದೆ.
ಸೊ ನಾವು ಅರೌಂಡ್ 6:30, 7 o'clock ಅಷ್ಟಿಗೆ ನಾವು ಬ್ಯಾಂಗ್ಳೂರ್ನ ರೀಚ್ ಆದ್ವಿ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಸಣ್ಣದೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಖಂಡಿತ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ನನ್ನ ಇನ್ಸ್ಟಾನು ಫಾಲೋ ಮಾಡಿ. Thank you for watching and bye bye.